ತಮಗೆ 23ನೇ ಸಂಧಿ ಕಲ್ಪ ಸಾಧನ ಸಂಧಿಯಲ್ಲಿ ಪ್ರಶ್ನೆಯನ್ನು ಕೇಳಲಾಗತ್ತೆ.
ಹ್ಞೂ ಹ್ಞೂ
ಮೊದಲನೇ ಪ್ರಶ್ನೆ ತಮಗೆ.
ಆಯ್ತು, ಹೇಳಿ.
ಪ್ರಶ್ನೆ ಇದಕ್ಕೆ ಹೋಗ್ಬಿಡೋಣ. ಹಾಂ, ಸಾಂಶರಲ್ಲಿನ ಪ್ರತೀಕಾಲಂಬನರು ಯಾರು?
ಆಯ್ತು. ಹ್ಞೂ ಹ್ಞೂ
ಸಾಂಶರಲ್ಲಿನ ಪ್ರತೀಕಾಲಂಬನರು ಯಾರು?
ಹ್ಞೂ ಅವರು ದೇವಗಂಧರ್ವರು.
ಹ್ಮ್ ಹ್ಮ್
ಅವರು ಒಬ್ಬರು ಒಂದು ಅಜಾನನರು, ಅಜಾನಜರು.
ಅಜಾನಜರು. ಹ್ಮ್
ಇನ್ನೊಬ್ಬರು ಬಂದು ಚಿರುಪಿತೃಗಳು.
ಹಾಂ ಹಾಂ, ಇನ್ನೊಂದ್ಸಲ ಹೇಳ್ಬಿಡ್ತೀರಾ?
ಚಿರುಪಿತೃ ಮೂರು ಜನ. ಹಾಂ, ದೇವಗಂಧರ್ವರು, ಅಜಾನರರು, ಆಮೇಲೆ ಚಿರುಪಿತೃಗಳು.
ಹ್ಮ್ ಅಜಾನಜರು ಹಾಗೂ ಚಿರಪಿತೃಗಳು.
ಅಜಾನಜರು ಹಾಗೂ ಚಿರುಪಿತೃಗಳು. ಹ್ಞೂ
ಸಾಂಶರಲ್ಲಿನ ಪ್ರತೀಕಾಲಂಬನರು ಯಾರು ಅಂದಿದ್ದಕ್ಕೆ ದೇವಗಂಧರ್ವರು, ಅಜಾನಜರು ಹಾಗೂ ಚಿರಪಿತೃಗಳು ಅಂತ ಹೇಳಿ ಸರಿಯಾದ ಉತ್ತರ.
ಹ್ಞೂ ಅನಜರು, ಚಿರುಪಿತೃ.
ಇನ್ನು ಎರಡನೇ ಪ್ರಶ್ನೆ ತಮಗೆ.
ಓಕೆ.
ತಮ್ಮ ಹೆಸರು ಹೇಳಿದ್ರ? ಹೇಳಲಿಲ್ಲ
ಹ್ಞೂ ಏನು?
ತಮ್ಮ ಹೆಸರು.
ವಿಜಯಲಕ್ಷ್ಮಿ ಸಾರಂಗಪಾಣಿರಾವ್ ನನ್ನ ಹೆಸರು.
ಹಾಂ, ವಿಜಯಲಕ್ಷ್ಮಿ ಅವರು. ಓಕೆ ಓಕೆ ಓಕೆ, ತಮಗೆ ಸ್ವಾಗತವನ್ನು ಬಯಸಿ ನಿಮ್ಮ ಎರಡನೇ ಪ್ರಶ್ನೆಗೆ ಬರ್ತಾ ಇದ್ದೇನೆ.
ಪರವಾಗಿಲ್ಲ.
ಕಪರ್ದಿ ಎಂದರೆ ಯಾರು?
ಕಪರ್ದಿ ಅಂದರೆ ರುದ್ರದೇವರು, ಮಹಾರುದ್ರದೇವರು.
ಮಹಾರುದ್ರದೇವರು, ಮಹಾನುಭಾವರು.
ಹಾಂ, ಅವರು
ಸರಿಯಾದ ಉತ್ತರ. ಕಪರ್ದಿ ಎಂದರೆ ರುದ್ರದೇವರು.
ಮನಸ್ಸನ್ನು ಕೊಡೋದು ಅವರೇ.
ಮನ ಕೊಟ್ಟ ಹರಿಯಲ್ಲಿ ಶಂಭೋ ಅಂಥೇಳಿ.
ಮನಸ್ಸು ಮನೋನಿಯಾಮಕ ಅಂತ.
ಧವಳ ಗಂಗೆಯ ಗಂಗಾಧರ ಮಹಾಲಿಂಗ, ಮಾಧವನ ತೋರಿಸಯ್ಯ ಗುರುಕುಲೋತ್ತುಂಗ, ಧವಳ ಗಂಗೆಯ ಗಂಗಾಧರ ಮಹಾಲಿಂಗ, ಅರ್ಚಿಸಿದವರಿಗಭೀಷ್ಟೆಯ ಕೊಡುವ, ದುಶ್ಚರಿತರನ್ನೆಲ್ಲ ದೂರದಲ್ಲಿಡುವ, ಹೆಚ್ಚಿದ ಅಘಗಳ ಬೇಗನೆ ತರಿವ, ನಮ್ಮ ಚ್ಯುತಗಲ್ಲದ ಅಸುರರ ಬಡಿವ, ಧವಳ ಗಂಗೆಯ ಗಂಗಾಧರ ಮಹಾ
ಲಿಂಗ.
ಚನ್ನ ಪ್ರಸನ್ನ ಶ್ರೀ ಹಯವದನನ್ನ ಅನುದಿನ ನೆನೆವಂತೆ ಮಾಡೋ ನೀಯನ್ನ, ಅನ್ಯರ ನರಿಯೇನೋ ಗುರು ಎಂಬೆ ನಿನ್ನ, ಇನ್ನಾದರೂ ಹರಿಯ ತೋರೋ ಮುಕ್ಕಣ್ಣ, ಧವಳ ಗಂಗೆಯ ಗಂಗಾಧರ ಮಹಾಲಿಂಗ.
ಕೆ ಲಿಂಗ.
ಅವ್ರಿಗೆ ರುದ್ರದೇವ್ರಿಗೆ ಕೈ ಮುಗಿದು ಏನು ಹೇಳ್ತಾರೆ? ಅಚ್ಯುತನ್ನ ತೋರಿಸು, ಮಾಧವನ್ನ ತೋರಿಸು, ಅವನಿಗೆ ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ ಅಂತ ಹೇಳಿ.
ಅಚ್ಯುತನ ತೋರಿಸು ಅಂತ, ಅದೇ ತೋರಿಸು ಅಂತೆ ಮನಸ್ಸು ಕೊಡೋ ಅವ್ರು ಕೊಟ್ರೇನೆ ನಮ್ಗೆ ಏನ ಕೆಲಸ ಆಗೋದು.
ಉಂಟು, ಖಂಡಿತ.
ಕರೆಕ್ಟ್.
ಅದಕ್ಕೆ ಏನೆಲ್ಲ ನಮ್ಮಲ್ಲಿ ಬರೋ ದುಷ್ಟದ ಭಾವನೆಗಳನ್ನು ಇದನ್ನೆಲ್ಲ ತರದು ಬಿಸಾಕಿ ಪರಮಾತ್ಮನನ್ನು ತೋರಿಸು ಅಂತ ಹೇಳಿ.
ಹೌದು. ಮನಸ್ಸು ನಿಶ್ಚಲಾಗಿ ಇರಲಿಕ್ಕೂ ಕೂಡ ಅವ್ರನ್ನ ಪ್ರೇರಣೆ ಮಾಡಿದ್ರೇ ಆಗೋದು.
ಹೌದೌದು, ಅದೇ ಹೇಳ್ತಾರಲ್ಲ, ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ, ಅನಲಾಕ್ಷನೇ ನಿನ್ನ ಪ್ರೇರಣೆ ಇಲ್ಲದೆ ಅಂತ ಅಂಥ ಮಹಾನುಭಾವರು ರುದ್ರದೇವರು.
ಅದೇ ತಾನೇ. ಪಾಪ ಪುಣ್ಯಕ್ಕೆಲ್ಲ ಅನಲಾಕ್ಷ ಪ್ರೇರಣೆ ಇಲ್ಲದೆ ಅದು. ಹ್ಞೂ.
ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ.
ಆಯ್ತು.
ಪ್ರತಿ ಪ್ರಳಯದಲ್ಲೂ ಪರಮಾತ್ಮನಿಗೆ ಯಾರು ಅನ್ನವಾಗುತ್ತಾರೆ?
ಹ್ಞೂ
ಪ್ರತಿ ಪ್ರಳಯದಲ್ಲೂ ಪರಮಾತ್ಮನಿಗೆ ಯಾರು ಅನ್ನವಾಗುತ್ತಾರೆ?
ಹ್ಞೂ ಹ್ಞೂ. ಯಾರು? ಬ್ರಹ್ಮವಾಯುಗಳು.
ಬ್ರಹ್ಮ ವಾಯುಗಳು.
ವಾಯುಗಳು ಅನ್ನವಾಗುತ್ತಾರೆ.
ಸರಿಯಾದ ಉತ್ತರ. ಅಂದರೆ ಇಲ್ಲಿ ಮಹಾಪ್ರಳಯ ಅಂತಾನೆ ತಿಳ್ಕೊಬೇಕು.
ಹೌದು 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 ಹೌದು.
ಪ್ರತಿ ಮಹಾಪ್ರಳಯದಲ್ಲಿ ಕೂಡ ಏನಂದ್ರೆ ಬ್ರಹ್ಮವಾಯುಗಳು ಅನ್ನವಾಗುತ್ತಾರೆ.
ಅಲ್ಲಿ ಹಾಂ ವಾಯುಗಳನ್ನು ಅಂದರೆ ಎಲ್ಲನೂ ಇದಾಗೋಗಿರುತ್ತೆ, ಪ್ರಳಯ ಆಗೋಗಿರುತ್ತೆ ಕಡೆಯಿಂದ ಆದ್ದರಿಂದ.
ಹಾಂ, ಹೌದು ಹೌದೌದು ಹೌದೌದು. ಇನ್ನು ಕೊನೆ ಪ್ರಶ್ನೆ ತಮಗೆ.
ಆಯ್ತು ಆಯ್ತು.
ಅಸದುಪಾಸನೆಗೈವ ಯಾರನ್ನು ಸಂಹರಿಸಿ ವಾಯುದೇವರು ಬ್ರಹ್ಮ ಪದವಿಯನ್ನು ಹೊಂದುವರು?
ಹ್ಞೂ
ಅಸದುಪಾಸನೆಗೈವ ಯಾರನ್ನು ಸಂಹರಿಸಿ ವಾಯುದೇವರು ಬ್ರಹ್ಮ ಪದವಿಯನ್ನು ಹೊಂದುವರು?
ಹ್ಞೂ ಹ್ಞೂ. ಅಂದರೆ ಹಸುರನ್ನು ಸಂಹಾರ ಮಾಡೋದಾ? ಕಲ್ಯಾದಿ ಹಸುರನ್ನು ಸಂಹಾರ ಮಾಡೋದು.
ಹೌದು, ಕಲ್ಯಾದಿ ಅಸುರರನ್ನು ಸಂಹರಿಸಿ ಏನ್ ಮಾಡ್ತಾರೆ?
ಹಸುರನ್ನು ಸಂಹಾರ. ಹ್ಞೂ.
ಬ್ರಹ್ಮ ಪದವಿಯನ್ನು ಹೊಂದುತ್ತಾರೆ.
ಅದು ಬ್ರಹ್ಮ ಪದವಿಯನ್ನು ಹೊಂದುತ್ತಾರೆ. ಆಚೆ. ಹ್ಞೂ.
ದೊಡ್ಡ ಜವಾಬ್ದಾರಿ ಅವರದು.
ಹೌದು ಹೌದು.
ಎಲ್ಲರದು ಸಣ್ಣ ಪುಟ್ಟ ಜವಾಬ್ದಾರಿ ಆದರೆ ಅವ್ರ ಮಹಾನುಭಾವರದು ದೊಡ್ಡ ಜವಾಬ್ದಾರಿ.
ಹ್ಞೂ ಹ್ಞೂ
ಸರಿಯಾದ ಉತ್ತರ. ತಾವು ಒಂದು ಈ ರಥೋತ್ಸವಕ್ಕೆ, ಹರಿಕಥಾಮೃತಸಾರ ರಥೋತ್ಸವದಲ್ಲಿ ಪಾಲ್ಗೊಂಡು ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿ ಒಳ್ಳೆ ಚೆನ್ನಾಗಿ ನೀವು ಸ್ಪಂದನೆ ಮಾಡಿದ್ದೀರಾ.
ಹ್ಞೂ ಹ್ಞೂ.
ತಮಗೆ ಒಂದು ನಮ್ಮ ವಿದ್ಯಾಲಯದ ಪರವಾಗಿ ಅಭಿನಂದನೆಗಳು.
ನಿಮಗೂ ಕೂಡ ಅಭಿನಂದನೆ.
ಕೌರವಗೆ ಸೋದರ ಮಾವನಹುದೆಂದು ನಮುಚಿ ಇಲ್ವಲ ಪಾಕ ನಾಮಕ ಸಮರು ಬಾಣಾದ್ಯರಿಗೆ ದಶಗುಣ ನಮುಚಿ ನೀಚನು 100 ಗುಣದಿಂದ ಧಮವಾತಾಪಿ ಕುಮತಿ ಧೇನುಕ 100 ಗುಣದಿಂದ ಮರರಿಪುವಾತಾಪಿ ಗಧಮನು ವಮನ ಧೇನುಕನಿಂದಲರ್ಧ ಗುಣಾಧಮನು ಕೇಶಿ ಮತ್ತೆ ಕೇಶಿ ನಾಮಕ ತೃಣಾವರ್ತ ಸಮಲವಣಾಸುರನು ಒಂದತ್ತು ನೀಚಾರಿಷ್ಟ ನಾಮಕ ಪಂಚಗುಣದಿಂದ ದೈತ್ಯ ಸತ್ತಮ ಹಂಸ ಡಿಭಿಕ ಪ್ರಮತ್ತವೇನನು ಪೌಂಡ್ರಕನು 80 ಗುಣದಿಂದ ಧಮ ಮೂವರು ಲವಣ ನಾಮಕಗೆ.